ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಸೋಮವಾರದ ಮಾರ್ನಿಂಗ್ ವ್ಲಾಗ್. ಆ್ಯಂಡ್ ಇವತ್ತು ಒಂದು ರೆಸಿಪಿ ಅಥವಾ ಒಂದು ಪ್ರೀ ಮಿಕ್ಸ್ ಪೌಡ್ರನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದೇನೆಂದರೆ ದೋಸೆ ಬ್ಯಾಟರು ಅಥವಾ ದೋಸೆ ಪೌಡ್ರ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಅದನ್ನು ಇನ್ಸ್ಟಂಟಾಗಿ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗಾದರೆ ಬನ್ನಿ ಮಾಡೋಣ. ಸೊ ಇವಾಗ ಇಲ್ಲಿ ನಾನು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಸೊ ಇದು ಈ ಗ್ಲಾಸಿಂದ 2 ಗ್ಲಾಸ್ ಆಗುವಷ್ಟು ತಗೊಂಡಿದ್ದೀನಿ. ಆ್ಯಂಡ್ ಅದೇ ರೀತಿ 1 ಬೌಲ್ ಆಗುವಷ್ಟು ಉದ್ದಿನಬೇಳೆ. ಆ್ಯಂಡ್ ನಂತರ ಅವಲಕ್ಕಿ ನೋಡಿ ಇಲ್ಲಿ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಜಾಸ್ತಿ ತೊಗೊಂಡ್ರೆ ದೋಸೆ ತುಂಬಾ ಮೃದು ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಇದು ಮೆಂತೆಕಾಳು, ಇಲ್ಲಿ 1 ಸ್ಪೂನ್ ಆಗುವಷ್ಟು ಮಾತ್ರ ತೊಗೊಂಡಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಮೆಂತೆಕಾಳು ಹಾಕಿದರೆ. ಒಂದು ದೊಡ್ಡ ಪಾತ್ರೆಯನ್ನು ತೊಗೊಂಡಿದ್ದೀನಿ ಇಲ್ಲಿ. ಸೊ ಇದಕ್ಕೆ ಅಕ್ಕಿ ಹಾಕಿಬಿಟ್ಟು ಇದನ್ನು 4ರಿಂದ 5 ಸತಿಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಸೊ ಈ ಪ್ರೀ ಮಿಕ್ಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. Because ಮಕ್ಕಳಿಗೆ ಬೇಗ ಟಿಫಿನ್ಗೆ ರೆಡಿ ಮಾಡಿಕೊಡ್ಬೋದು ದೋಸೆ ಅಥವಾ ಪಡ್ಡು. ಸೊ ಇವಾಗ ಕೊನೆ ಸರ್ತಿ ವಾಶ್ ಮಾಡ್ತಾ ಇದ್ದೀನಿ. ಸೊ ನೋಡಿ, 4ನೇ ಬಾರಿ ವಾಶ್ ಮಾಡ್ತಾ ಇದ್ದೀನಿ. ಇವಾಗ ನೀರು ಕ್ಲೀನಾಗಿ ಬರ್ತಾ ಇದೆ. ಕ್ಲೀನಾಗಿ ಬರ್ತಾ ಇದೆ ಅಂದರೆ ಅರ್ಥ ಸೊ ಇದ್ರೊಳಗಿನ ಕೊಳೆ ಎಲ್ಲ ಹೋಗಿದೆ ಅಂತ. ಸೊ ಇವಾಗ ನೋಡಿ, ಇದು ಎಲ್ಲ ನೀರೆಲ್ಲ ಚೆನ್ನಾಗಿ ಬಸಿದು ತೆಗ್ದಿದ್ದೀನಿ ಇದ್ರೊಳಗಿಂದು. ಸೊ ಇವಾಗ ಇದನ್ನು ಈ ಥರ ಕಾಟನ್ ಬಟ್ಟೆ ಮೇಲೆ ಒಣಗಿಸ್ತೀನಿ. ಸೊ ಈ ಅಕ್ಕಿನ ಬಿಸಿಲಲ್ಲೆಲ್ಲ ಒಣಗಿಸೋದು ಬೇಡ, ನೆರಳಲ್ಲೇ ಒಣಗಿಸ್ಬೇಕು.
ಈ ಒಂದು ಪ್ರೀಮಿಕ್ಸು 15 ಡೇಸಿಂದ 20 ಡೇಸ್ವರೆಗೂ ಮಾಡಿ ಇಟ್ಟು ತಿನ್ಬೋದು. ಸೊ ಏನೂ ಹಾಳಾಗಲ್ಲ, ಚೆನ್ನಾಗಿ ಬರುತ್ತೆ. ಈಗ ಉದ್ದಿನ ಬೇಳೆಯನ್ನು ತಗೊಂಡಿದ್ದೀನಿ. ಸೊ ಉದ್ದಿನ ಬೇಳೆನೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ ಮೊದಲಿಗೆ. ಸೊ ಇವಾಗ ಇದನ್ನು 2ರಿಂದ 3 ಸತಿಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು ಇದರಲ್ಲೇ ಈ ಮೆಂತ್ಯಕಾಳನ್ನು ಕೂಡ ಹಾಕಿ ವಾಶ್ ಮಾಡ್ತಾ ಇದ್ದೀನಿ. ಸೊ ಕೊನೆಯದಾಗಿ ಇಲ್ಲಿ ಅವಲಕ್ಕಿನೂ ಕೂಡ ವಾಶ್ ಮಾಡ್ಕೊಳ್ತೀನಿ. ಸೊ ಇವಾಗ ಅವಲಕ್ಕಿನೂ ಕೂಡ ಇಲ್ಲಿ ಒಣಗೋಕೆ ಹಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ 2 ಅವರ್ಸ್ ಆಗಿದೆ. ಆ್ಯಂಡ್ ಈ ಅಕ್ಕಿ ಒಳಗಿಂದು ಆ್ಯಂಡ್ ಬೇಳೆ ಒಳಗಿಂದೆಲ್ಲ ನೀರು ಚೆನ್ನಾಗಿ ಒಣಗಿದೆ. ಸೊ ಇವಾಗ ಇದನ್ನು ಒಂದು ಬೌಲಲ್ಲಿ ತಕ್ಕೊಳ್ತೀನಿ. ಸೊ ಇವಾಗ ನೋಡಿ, ಒಂದು ದೊಡ್ಡ ಪಾತ್ರೆಯಲ್ಲಿ ಇದನ್ನು ತಗೊಂಡಿದ್ದೀನಿ. ಸೊ ಇವಾಗ ಇದ್ರೊಳಗಿಂದು ಮಾಯ್ಶ್ಚರ್ ಎಲ್ಲ ಹೋಗಿದೆ, ಯಾವ ಥರ ಆಗಿದೆ ಅಂತ ನೋಡಿ. ಸೊ ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ರೋಸ್ಟ್ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಬೇಡ, ಸ್ವಲ್ಪ ಇದ್ರೊಳಗಿಂದು ಮಾಯ್ಶ್ಚರ್ ಇನ್ನೊಂದು ಚೂರು ಕಡಿಮೆ ಆದರೆ ಸಾಕು.
ಸೊ ಇವಾಗ ನೋಡಿ, ಕೊನೆ ಬಾರಿಗೆ ರೋಸ್ಟ್ ಮಾಡ್ತಾಯಿದ್ದೀನಿ ಈಗ. ಸೊ ನೋಡಿ, ಎಲ್ಲನೂ ಈಗ ರೋಸ್ಟ್ ಮಾಡಿ ಆಯಿತು. ಇವಾಗ ಇದು ಸ್ವಲ್ಪ ಆರೋಕೆ ಬಿಡಬೇಕು. ನಂತರ ಇದು ಆರಿದ ನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಸೊ ಬಿಸಿದೇ ಇರುವಾಗ ಮಿಕ್ಸಿ ಮಾಡೋಕ್ಕೆ ಹೋಗಬಾರ್ದು, because mixie ಮತ್ತೆ ಬಿಸಿಯಾಗಿ ಸೊ ಮಷಿನ್ಗೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ಪೂರ್ತಿಯಾಗಿ ತಣ್ಣಗಾಗೋಕೆ ಬಿಡೋಣ ಇದನ್ನು. ಸೊ ಇವಾಗ ತಣ್ಣಗೂ ಕೂಡ ಆಯಿತು. ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದೆ. ಸೊ ನೋಡಿ, ಈ ಥರ ಹಿಟ್ಟು ಥರ ಆಗಬೇಕು. ಇದು ತುಂಬಾ ಮೃದುವಾಗಿ ಸಾಫ್ಟಾಗಿ ಮಾಡಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಸೊ ಇವಾಗ ಮತ್ತೆ ಮಿಕ್ಸಿ ಮಾಡ್ತೀನಿ.
ಹಾಂ, ಸುತ್ತಿ ಕೊಡಲಿ, ರೌಂಡ್ ರೋಲ್ ಮಾಡಿಕೊಡ್ಲಿ.
ಸೊ ಇವಾಗ ನೋಡಿ, ಇಲ್ಲಿ ಸ್ವಲ್ಪ ರವೆ ತಗೊಂಡಿದ್ದೀನಿ, ಒಂದು ಅರ್ಧ ಬೌಲ್ ಆಗುವಷ್ಟು. ಸೊ ಈ ದೋಸೆ ಹಿಟ್ಟಿಗೆ ರವೆ ಹಾಕಲೇಬೇಕು, because ರವೆ ಹಾಕಿದ್ರೇ ಚೆನ್ನಾಗದು ಬೈಂಡಿಂಗ್ ಆಗುತ್ತೆ. ಸೊ ಹಾಗಾಗಿ ಇವಾಗ ರವೆ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪನೇ ತೊಗೊಂಡ್ರೆ ಸಾಕು. ಆ್ಯಂಡ್ ಇದನ್ನು ಕೂಡ ಸ್ವಲ್ಪನೇ ಈ ಥರ ರೋಸ್ಟ್ ಮಾಡ್ತೀನಿ. ಸೊ ಇಷ್ಟು ಮಾಡಿದರೆ ಸಾಕು. ಇವಾಗ ಇದು ಆರಿದ ಮೇಲೆ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದನ್ನು ಕೂಡ ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇವಾಗ ಎಲ್ಲನೂ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಈ ಹಿಟ್ಟನ್ನು ಜರಡಿ ಹಿಡ್ಕೊಳ್ತಾ ಇದ್ದೀನಿ, because ಏನಾದರೂ ಕಾಳುಗಳು ಉಳಿದಿದ್ರೆ, ಅಕ್ಕಿ ಬೇಳೆ ಯಾವುದಾದ್ರೂ ಉಳಿದಿದ್ರೆ ಮಿಕ್ಸಿಯಲ್ಲಿ ಇವಾಗಲೇ ಅದನ್ನು ತೆಗಿಬಹುದು. ಹಾಗಾಗಿ ಜರಡಿ ಹಿಡ್ಕೊಳ್ಳೇಬೇಕು. ಸೊ ಆವಾಗ ಹಿಟ್ಟು ಇನ್ನೂ ನುಣ್ಣಗೆ ಮೃದುವಾಗಿ ಬರುತ್ತೆ.
ಸೊ ಇವಾಗ ಎಲ್ಲನೂ ಕೂಡ ಜರಡಿ ಹಿಡಿದಾಯಿತು ಆ್ಯಂಡ್ ಸಾಫ್ಟ್ ಆದ ಒಂದು ಪೌಡ್ರು ನಮ್ಗೆ ಸಿಕ್ಕಿದೆ. ಈಗ ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು 15ರಿಂದ 20 ಡೇಸ್ವರೆಗೂ ಚೆನ್ನಾಗಿ ಸ್ಟೋರ್ ಮಾಡಿ ಇಡ್ಬೋದು. ಸೊ ಈ ಒಂದು ಪ್ರೀಮಿಕ್ಸ್ ದೋಸಾ ಪೌಡ್ರು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ಇಟ್ಕೊಳ್ಬಹುದು. ಮಕ್ಕಳ ಟಿಫಿನ್ಗೆಲ್ಲ ಈಸಿಯಾಗಿ ಮಾಡಿಕೊಡ್ಬೋದು. ಆ್ಯಂಡ್ ಅದೇ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಇದನ್ನು ಮಾಡ್ಕೊಳ್ಬೋದು. ಸೊ ಇವತ್ತಿನ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.